ಇನ್ನು ತುಮಕೂರು ಜಿಲ್ಲೆಯಲ್ಲಿ ಇರುವಂತಹ ಒಂದು ತಾಲೂಕು ಜಿಲ್ಲಾ ಕೇಂದ್ರವನ್ನಾಗಿ ಮಾಡಬೇಕು ಅನ್ನುವಂತಹ ಬೇಡಿಕೆ ಅನೇಕ ದಿನಗಳಿಂದ ಅನೇಕ ವರ್ಷಗಳಿಂದ ನಡೀತಾ ಇದೆ. ಆದರೆ ಆ ಒಂದು ನಗರದಲ್ಲಿ ಇರುವಂತಹ ಕರ್ಮಕಾಂಡ, ಅಂದರೆ ಆ ಒಂದು ಅಭಿವೃದ್ಧಿ ಹೀನವಾಗಿರುವಂತಹ ನಗರಸಭೆ ಆಗಿರಬಹುದು, ಈ ಥರದ ಅನೇಕ ವಿಚಾರಗಳನ್ನು ತನ್ನ ಒಡಲಲ್ಲೇ ಇಟ್ಕೊಂಡಿದೆ. ಆದರೂ ಕೂಡ ಜಿಲ್ಲಾ ಕೇಂದ್ರಕ್ಕೆ ಬೇಡಿಕೆಯನ್ನು ಇಡ್ತಾ ಇದ್ದಾರೆ. ಸೊ ಇದು ಅಧಿಕಾರಿಗಳ ಗಮನಕ್ಕೆ ಬರಲಿಲ್ವಾ ಅನ್ನುವಂಥದ್ದು. ಹಾಗಾದರೆ ಎಲ್ಲಿ ಆ ಘಟನೆ ನಡೆದಿರೋದು? ಈ ಬಗ್ಗೆ ಒಂದು BreakingNews ಇದೆ ನೋಡಿ. ತಿಪಟೂರು ನಗರದ ನಂಜಪ್ಪ ಲೇಔಟ್ನ ಕರ್ಮಕಾಂಡವನ್ನು ಬಿಚ್ಚಿಡ್ತಾ ಇದೆ nammakarnatakaTV. ಕೆಸರುಮಯ ರಸ್ತೆಯಲ್ಲಿ ಪ್ರತಿನಿತ್ಯ ತಿಪಟೂರು ನಗರದ ಜನರ ಪರದಾಟ ನೀವು ನೋಡಬೇಕು ಯಾವ ರೀತಿ ಇದೆ ಅಂತ ದೃಶ್ಯಗಳನ್ನು ಕೂಡ ತೋರಿಸ್ತೀವಿ. ಅಲ್ಲಿ ವೃದ್ಧರು, ನಾಗರಿಕರು, ವಿದ್ಯಾರ್ಥಿಗಳ ಗೋಳು ಹೇಗಿದೆ ಅಂತಂದ್ರೆ ಯಾರು ಕೂಡ ಕೇಳೋರಿಲ್ಲ. ಅಲ್ಲಿ ತಿಪಟೂರು ನಗರಸಭೆ ಇದೆಯೋ ಅಲ್ವಾ, ಅಧಿಕಾರಿಗಳಿದ್ದಾರಾ, ಅವ್ರು ಕೆಲಸ ಮಾಡ್ತಾ ಇದ್ದಾರಾ, ಇಲ್ಲ ಈ ಚಳಿ ಮಳೆ ಗಾಳಿ ಅಂತ ಹೊದ್ಕೊಂಡು ಮಲ್ಕೊಂಡಿದ್ದಾರಾ ಗೊತ್ತಿಲ್ಲ. ಒಂದು ತಿಂಗಳಿನಿಂದ ಈ ರಸ್ತೆಯಲ್ಲಿ ಜನ ಓಡಾಡೋದಕ್ಕಾಗ್ತಾ ಇಲ್ಲ, ಅಂಥ ಪರಿಸ್ಥಿತಿ ಇದೆ. ತಿಪಟೂರು ನಗರದ ಜನರ ದುಸ್ಥಿತಿ ಅದು. ಮಳೆ ಬಂದರೆ ಕೆಸರುಗದ್ದೆ, ಮಳೆ ಬಂದರೆ ಏನು, ಈಗಾಗಲೇ ಸುರಿತಾ ಇದೆ. ಮಳೆ ಬರ್ತಾ ಇರೋದ್ರಿಂದ ಕೆಸರುಗದ್ದೆ ಆಗ್ಬಿಟ್ಟಿದೆ ಅಲ್ಲಿ ರಸ್ತೆಗಳು. ಜನ ಅಲ್ಲಿ ಓಡಾಡೋದಕ್ಕೆ ಹರಸಾಹಸ ಪಡ್ತಾ ಇದ್ದಾರೆ. ಇನ್ನು ಕೌನ್ಸಿಲರ್ಗಳು ಇದ್ರೂ ಇಲ್ಲದಂತಿರುವಂಥವ್ರು. ಇದು ಗದ್ದೆ ಅಂತ ಅನ್ಸುತ್ತೆ ನಿಮಗೆ, ಗದ್ದೆಲೆಲ್ಲ ಗುಂಡಿ ಬಿದ್ದಿರಬೇಕು ಅಂತ ಅಲ್ಲ ಇದು. ಇದು ಮುಖ್ಯ ರಸ್ತೆ ನಂಜಪ್ಪ ಲೇಔಟ್ನಲ್ಲಿರುವಂಥ ರೋಡ್ ಇದು. ನೋಡಿ, ಗಮನಿಸಿ ಹೆಂಗಿದೆ ಅಂತ. ಆ ಫೋಟೋ ನಿಮಗೆ ತೋರಿಸ್ತಾ ಇದ್ದೀವಿ. ಒಂದು ತಿಂಗಳಿನಿಂದ ಇದೇ ರೀತಿಯಾಗಿ ಮಳೆ ಬಂದು ಕೊಚ್ಚೆ ಕೆಸರಾದರೂ ಕೂಡ ಓಡಾಡೋದಕ್ಕೆ ಸಾಧ್ಯನೇ ಇಲ್ಲ. ಓಡಾಡ್ತಾರೆ, ಅಲ್ಲೇ ಬೀಳ್ತಾರೆ, ಅಲ್ಲೇ ಏಳ್ತಾರೆ, ಅಲ್ಲೇ ಹೋಗ್ತಾರೆ. ಇನ್ನು ಯಾವ ರೀತಿ ಅಭಿವೃದ್ಧಿ ಮಾಡಿದ್ದಾರೆ? ಹಿಂದೆ BJP ಅವಧಿಯಲ್ಲಿ ಮಿನಿಸ್ಟ್ರು ಕೂಡ ಇದ್ದರು ತಿಪಟೂರಿನಲ್ಲಿ, ಪಾಪ ಅವರ ಕಡೆ ಎಲ್ಲ ಓಡಾಡಿಲ್ಲ ಅನ್ಸುತ್ತೆ. ಈಗ ಕಾಂಗ್ರೆಸ್ ಅಧಿಕಾರ ಇದೆ. ಇನ್ನು ಮಳೆಗಾಲದಲ್ಲಿ ರಸ್ತೆ ಸರಿ ಮಾಡಿಸೋದಕ್ಕೆ ಇನ್ನೂ ಕೂಡ ಮುಂದೆ ಹೆಜ್ಜೆ ಇಟ್ಟಿಲ್ಲ ಶಾಸಕರು. ಕೌನ್ಸಿಲರ್ ಮತ್ತು ನಗರಸಭೆ ಆಯುಕ್ತರು ಗಮನ ಹರಿಸದೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಇದು ಒಂದೇ ಬೀದಿಯಲ್ಲ, ಇದು ಒಂದೇ ರಸ್ತೆ ಅಲ್ಲ, ಇಂಥ 100 ಸಿಗ್ತವೆ ತಿಪಟೂರಿನಲ್ಲಿ ಹುಡುಕಿದ್ರೆ. ಅಧಿಕಾರಿಗಳು ಒಂದು ಸಾರಿನಾದರೂ ಕೂಡ ಈ ಕಡೆ ತಿರುಗಿ ನೋಡಿ ಅನ್ನುವಂಥದ್ದು ಅಲ್ಲಿ ಓಡಾಡುವಂತಹ ನಿವಾಸಿಗಳು ಟೂ ವೀಲರ್ ಆದರೆ ಎದ್ದು ಬಿದ್ದು ಹೋಗಬೇಕು, ನಡ್ಕೊಂಡು ಹೋಗೋರಂತೂ ಸಾಧ್ಯನೇ ಇಲ್ಲ. ಇನ್ನೂ ಮಳೆ ಬಂದು ಜೋರಾಗಾದರೆ ಇನ್ನೂ ಅಯೋಮಯ ರಸ್ತೆಯಲ್ಲಿ.
ಎಷ್ಟೆಷ್ಟು ತಗೊಂಡು
ನನ್ನ ಹೆಸರು TN Keshavamurthy, Nanjappa layout ನಿವಾಸಿ. ನಾನು ಇಲ್ಲಿ ಸುಮಾರು 3 ವರ್ಷದಿಂದ ವಾಸ ಇದ್ದೀನಿ. ಇಲ್ಲಿ ತುಂಬ ರಸ್ತೆ ಹಾಳಾಗಿದೆ. ಇಲ್ಲೇ ನೀವೇ ನೋಡ್ಬೋದು, ತುಂಬ ರಸ್ತೆ ಹಾಳಾಗಿದೆ. ವಯೋವೃದ್ಧರು, ಮಕ್ಕಳು ಓಡಾಡೋಕ್ಕೆ ಆಗಲ್ಲ, ಈಚೆ ಬರೋಕ್ಕೂ ಆಗ್ತಾ ಇಲ್ಲ. ನೀವು ದಯವಿಟ್ಟು ಒಂದ್ಸರಿ ಕಣ್ಣಿಂದ ನೋಡ್ಬಿಟ್ಟು ಆನಂತರ ನೀವು ಇಲ್ಲಿಗೆ ಏನಾರ ಒಂದು ಸಬ್ಸ್ಟಿಟ್ಯೂಟ್ ವ್ಯವಸ್ಥೆ ಮಾಡೋದು ತುಂಬ ಒಳ್ಳೆಯದು. ಆಮೇಲೆ ನೀರಿಂದು ಭಾಳ ತೊಂದರೆ ಇದೆ. ಹೇಮಾವತಿ ನೀರು ಬರ್ತಿಲ್ಲ, ಬೋರ್ ನೀರು ಬರ್ತಿಲ್ಲ. ಅದು ಸ್ವಲ್ಪ ಗಮನ ಕೊಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೋತಾ ಇದ್ದೀನಿ. ಅಂತವೇ ಯಾವ ಸಣ್ಣ ಮಕ್ಕಳು ಓಡಾಡೋಕ್ಕಾಗಲ್ಲ, ವೆಹಿಕಲ್ ಓಡಾಡೋಕ್ಕಾಗಲ್ಲ, ತುಂಬ ಹಾಳಾಗಿದೆ. ದಯವಿಟ್ಟು ಇದ್ರ ಬಗ್ಗೆ ಸೂಕ್ತ ಕ್ರಮ ತಗೋಬೇಕು ಅಂತ ಕಳಕಳಿಯಿಂದ ಬೇಡ್ಕೋತಾ ಇದ್ದೀನಿ.
ಇರುವ ನಂಜಪ್ಪ ಲೇಔಟು ಟೂಡಾದ ಮೊದಲನೇ ಲೇಔಟ್ ಈ ಇದರಲ್ಲಿ ಷಡಕ್ಷರಿ ಅವರ ಕಾಲದಲ್ಲಿ ಟೂಡಾ ಯಾವಾಗ ಅಸ್ತಿತ್ವಕ್ಕೆ ಬಂತು ಆವಾಗ ಸ್ಥಾಪನೆ ಆಗಿರುವಂಥ ಲೇಔಟು. ಇಲ್ಲಿ ವಾಸಿಸುವಂಥ ನೂರಾರು ಮನೆಗಳಲ್ಲಿ ನೀರಿನ ತೊಂದರೆ ಇದೆ. ಪಬ್ಲಿಕ್ ಟ್ಯಾಪಿನ ನೀರು ಕೂಡ ಬಿಡ್ತಾ ಇಲ್ಲ. ರಸ್ತೆ ಸ್ಥಿತಿ ಅಂತೂ ಹೇಳಂಗೇ ಇಲ್ಲ. ನಡ್ಕೊಂಡು ಓಡಾಡೋಕ್ಕಾಗಲ್ಲ, ಗಾಡಿಗಳಲ್ಲೂ ಓಡಾಡೋಕ್ಕಾಗಲ್ಲ. ರಸ್ತೆ ತುಂಬ ಗುಂಡಿಗಳೇ ತುಂಬಿವೆ. ನಗರಸಭೆ ಸದಸ್ಯರು ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಆಯುಕ್ತರ ಗಮನಕ್ಕೂ ಕೂಡ ತಂದಿದ್ದು, ಇದ್ರ ಬಗ್ಗೆ ಏನು ಕ್ರಮ ಕೈಗೊಂಡಿಲ್ಲ.
ವಿಡಿಯೋ ಮಾಡ್ತಾರೆ. ಎಷ್ಟೆಷ್ಟು ತಗೊಂಡು ಬಂತು.
ಅಲ್ಲಿ ಬಾಯಿ ಇನ್ನೂ ದೊಡ್ಡದೈತೆ.
ಅಲ್ಲ ಸಾಕು.
ನೋಡ್ತಾ ಇದ್ರಿ ತಿಪಟೂರಿನ ನಂಜಪ್ಪ ಲೇಔಟ್ನ ದುರವಸ್ಥೆಯನ್ನ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ಅಲ್ಲಿನ ಸ್ಥಳೀಯ ನಿವಾಸಿ ಸಂಗಮೇಶ್ ಅಂತ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸಂಗಮೇಶ್ ಅವರೇ ನಮಸ್ಕಾರ.
ಸರ್ ನಮಸ್ತೆ ಸರ್.
ತಿಪಟೂರು ನಗರಸಭೆ ಆಗಿ ಬಹಳ ವರ್ಷಗಳಾಯಿತು. ಜಿಲ್ಲಾ ಕೇಂದ್ರಕ್ಕೆ ಬೇಡಿಕೆಯನ್ನು ಇಡ್ತಾ ಇದ್ದೀರಿ. ಅನೇಕ ಜನಪ್ರತಿನಿಧಿಗಳು ಅದ್ರ ಬಗ್ಗೆ ಹೋರಾಟವನ್ನು ತುಂಬಾ ಜೋರಾಗಿ ಮಾಡ್ತಾ ಇದ್ದಾರೆ ಕ್ಯಾಮ್ರಾ ಕಣ್ಣು ಮುಂದೆ.
ಹೌದು
ಆದರೆ ಈ ಕಣ್ಣು ಬರಿಗಣ್ಣಿಗೆ ಇದೆಲ್ಲ ಕಾಣಿಸ್ತಾ ಇಲ್ವಾ ಯಾರಿಗೂ ಅಂತ?
ಸರ್, ಏನಿಲ್ಲ, ಇದು ಲೇಔಟ್ ಆಗಿ 2 ವರ್ಷ ನಗರಸಭೆಗೆ ಇದನ್ನ 2 ವರ್ಷ ನಾನು ಆಕ್ಚುಲಿ ನಗರಸಭಾ ಸದಸ್ಯರು, ಆ ವಾರ್ಡಿನ ಸದಸ್ಯ.
ಓಕೆ,
ಈಗ ಏನಾಗಿದೆ ಅಂದ್ರೆ ಅದು ಇದು ಲೇಔಟ್ನ ಪರಿತ್ಯಾಜನ ಪತ್ರ ಕೊಟ್ಟು ಇನ್ನೂ 2 ವರ್ಷ ಆಗಿದೆ ನಮ್ಮ ನಗರಸಭಾ ಸುಬರ್ದಿಗೆ ಕೊಟ್ಟು.
ಹಾಂ ಹಾಂ ಹಾಂ
ಅದು ಆವಾಗಲೇ ಅಲ್ಲಿ ಮನೆ ಕಟ್ಟೋರು 30-40 ಟನ್ ಲಾರಿಲಿ ಎಮ್ ಸ್ಯಾಂಡ್ ತಂದ್ಬಿಟ್ಟು ಆ ರೋಡೆಲ್ಲ ಹಾಳು ಮಾಡಿದ್ದಾರೆ.
ಹ್ಞೂ.
ನಮ್ಗೆ ಇನ್ನೊಂದು 6 ತಿಂಗಳ ಕಾಲಾವಕಾಶ ಇದೆ. ಆವಾಗ ನಮ್ಮ ಅನುದಾನ ಯಾವ್ದಾದ್ರು ಅನುದಾನದಲ್ಲಿ ನಾವು ಆ ರೋಡ್ನ ರಸ್ತೆನ ಮಾಡಿಸ್ಕೊಡ್ತೀನಿ ಸರ್.
ಅಲ್ಲ, ಇನ್ನು ಸಮಯ ಎಷ್ಟು ಬೇಕಾಗುತ್ತೆ? ನೀವು ನೋಡಿ ನಗರಸಭೆ ಸದಸ್ಯರು ನೀವು.
ನಾವೀಗ ಸದ್ಯಕ್ಕೆ ಅಲ್ಲಿಗೆ ಮಣ್ಣೆಲ್ಲ ಹಾಕಿಸ್ಬಿಟ್ಟು ಈಗ ನಮ್ಮ ನಗರಸಭೆ ವತಿಯಿಂದ ಮಣ್ಣು ಹಾಕಿಸ್ಬಿಟ್ಟು ಗುಂಡಿನೆಲ್ಲ ಮುಚ್ಚಿಸ್ತೀನಿ ಇನ್ನು ಕೇವಲ ಇನ್ನು 3-4 ದಿನದಲ್ಲಿ.
ಹಾಂ ಹಾಂ ಹಾಂ. ಅಲ್ಲ, ಈಗ ಜನರು ನೋಡಿ ಅಲ್ಲಿ ಸಂಗಮೇಶ್, ಈಗ ಅಲ್ಲಿ ಏನಾಗ್ತಾ ಇದೆ ಅಂತಂದರೆ, ನೀವು ಅಲ್ಲಿನ ನಿವಾಸಿಗಳು ಜೊತೆಗೆ ನೀವು ಅಲ್ಲಿನ ಏನು ಕೌನ್ಸಿಲರ್ ಕೂಡ ಅಂತ ಹೇಳಿದ್ರಿ.
ಆಮೇಲೆ ಯಾವ್ದಾದ್ರು ಅನುದಾನದಲ್ಲಿ ಅದನ್ನ ರಸ್ತೆ ಮಾಡಿಸ್ತೀನಿ ಸರ್.
ನೀವೇ ಸಿಕ್ಕಿದ್ದು ಬಹಳ ಅನುಕೂಲ ಆಯಿತು ಮಾತನಾಡಲಿಕ್ಕೆ ಇದ್ರ ಬಗ್ಗೆ.
ಹೌದು ಸರ್.
ಯಾಕೆಂದರೆ ಅಲ್ಲಿ ಕೆಸರು ಗದ್ದೆ ನೋಡಿದ್ರೆ ಅಲ್ಲೇನೋ ನಾಟಿ ಮಾಡಿಬಿಟ್ರೆ ಈಗ ಆರಾಮಾಗಿ ಬೆಳೆ ಬೆಳಿಬೋದು, ಹಂಗಾಗ್ಬಿಟ್ಟಿದೆ.
ಹಾಂ, ಇಲ್ಲ ಇಲ್ಲ, ಅಲ್ಲಿದು ಅದೇ ಪ್ರಾಬ್ಲಮ್ ಸರ್. ಮನೆ ಕಟ್ಟೋರು 30 ಟನ್ನು 40 ಟನ್ ಎಮ್ ಸ್ಯಾಂಡ್ ತಂದು ಚೆನ್ನಾಗಿತ್ತು ರೋಡು, ಆ ರೋಡೆಲ್ಲ ಹಾಳಾಗಿದೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ನಾವೀಗ 2 ದಿನದಲ್ಲಿ ಅದನ್ನು ಮಣ್ಣೆಲ್ಲ ಹಾಕ್ಬಿಟ್ಟು ಮುಚ್ಚಿಸ್ತೇವೆ. ಇನ್ನು ನೆಕ್ಸ್ಟ್ ಅನುದಾನದಲ್ಲಿ ಅದನ್ನ ರಸ್ತೆ ಮಾಡಿಸ್ತೀನಿ ಸರ್.
ಎಷ್ಟು ಎಷ್ಟು ಮನೆಗಳಿದಾವೆ ಈ ಹೊಸ ಲೇಔಟ್ನಲ್ಲಿ?
ಹೊಸ ಲೇಔಟಲ್ಲಿ ಹೊಸ ಮನೆಗಳು ಈಗ 8 ಮನೆ ಆಗಿದೆ ಸರ್ ಆ ರೋಡ್ನಲ್ಲಿ.
ಹಾಂ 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 ಹಾಂ. ಇದೊಂದೇ ಮುಖ್ಯ ರಸ್ತೆನ ಇರೋದು ಆ ಲೇಔಟ್ಗೆ?
ಹೊಸದಾಗೆಲ್ಲ ಹೊಸದಾಗಿ ಹೋದ ವರ್ಷ ಕಟ್ಟಿರೋ ಮನೆಗಳು ಸರ್ ಎಲ್ಲ.
ಇದೊಂದೇ ಮೇನ್ ರೋಡ ಇರೋದು ಆ ಲೇಔಟ್ಗೆ?
ಅದೊಂದೇ ರೋಡು ಸರ್ ಇರೋದು, ಅದೊಂದು ರೋಡಲ್ಲೇ ಹೋಗ್ಬೇಕು. ಅದು ಆ ಕಡೆ ಈ ಕಡೆ ಮನೆಗಳಿದೆ, ಮಧ್ಯೆ ಅದೊಂದೇ ರೋಡು.
ಹ್ಞೂ ಹ್ಞೂ ಹ್ಞೂ. ಈಗ ಸ್ಕೂಲ್ಗೆ ಹೋಗೋ ಮಕ್ಕಳು, ವಯಸ್ಸಾದವರು, ಅವ್ರ ಕತೆ ಏನು ಸರ್ ಇದರಲ್ಲಿ?
ಇಲ್ಲ, ಅದನ್ನೇ ಸರ್ ಟೂರಕ್ಕೆ ಈಗ ಮಳೆ ಬಂತಲ್ಲ ಸರ್, ಈಗ ಮಳೆ ಬಂದಾಗ ಆಗಿದೆ.
ಹಾಂ ಹಾಂ ಹಾಂ.
ಇಲ್ಲಿವರೆಗೂ ಚೆನ್ನಾಗಿತ್ತು, ಅದೇ ಲಾರಿಗಳು ಓಡಾಡಿ ಆಗಿದೆ. ಈಗ ಇನ್ನೊಂದು 2 ಡೇಸಲ್ಲಿ ನಾನು ಸರ್ ಮಣ್ಣೆಲ್ಲ ಜಲ್ಲಿ ಎಲ್ಲ ಹಾಕ್ಸ್ಬಿಟ್ಟು ಮುಚ್ಚಿಸ್ತೀನಿ.
Right sir, thank you Sangamesh ಅವರೇ ನಮ್ಮ ಜೊತೆ ಮಾತನಾಡೋದಕ್ಕೆ.
Thank you sir.
ಅವರು ಅಲ್ಲಿನ ನಿವಾಸಿಗಳು, ಜೊತೆಗೆ ಆ ಒಂದು ವಾರ್ಡ್ನ ಕೌನ್ಸಿಲರ್ ಕೂಡ. ತಿಪಟೂರಿನಲ್ಲಿ ನಂಜಪ್ಪ ಲೇಔಟ್ನ 2.5 ವರ್ಷ ಆಯ್ತಂತೆ ಆ ಒಂದು ಲೇಔಟ್ ನಿರ್ಮಾಣ ಆಗಿ. ಮನೆ ಕಟ್ಟೋರು ಕಟ್ಟಲೇಬೇಕು, ಲೇಔಟ್ ನಿರ್ಮಾಣ ಆಗಿರೋದೇ ಮನೆ ಕಟ್ಟೋದಕ್ಕೆ. ಆದರೆ ಅದನ್ನು ವ್ಯವಸ್ಥಿತವಾಗಿ ನೋಡ್ಕೊಳ್ಬೇಕಾಗಿರುವಂಥದ್ದು ನಗರಸಭೆಯವರ ಜವಾಬ್ದಾರಿ. ಇಲ್ಲಿ ಸ್ಪಷ್ಟವಾಗಿ ಅದನ್ನು ನಿರ್ಲಕ್ಷ್ಯ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತದೆ. ಮಳೆಗಾಲ ಬರ್ತಾ ಇದೆ ಅಂತ ಗೊತ್ತಿದ್ದ ಮೇಲೆ ಕೂಡ ಅಟ್ಲೀಸ್ಟ್ ಅದಕ್ಕೊಂಚೂರು ಮಣ್ಣು ಹಾಕಿ ಜಲ್ಲಿ ಹಾಕೋಂಥ ಕೆಲಸ ಕೂಡ ಮಾಡಿಲ್ಲ. ಡಾಂಬರು ಹಾಕಬಹುದಾಗಿತ್ತು, ಆದರೆ ನಗರಸಭೆ ಅಧಿಕಾರಿಗಳಾಗಲಿ, ಆಯುಕ್ತರಾಗಲಿ, ಇನ್ಕ್ಲೂಡಿಂಗ್ ಅಲ್ಲಿನ ವಾರ್ಡ್ನ ಕೌನ್ಸಿಲರಾಗಲಿ ಮುನ್ನೆಚ್ಚರಿಕೆಯನ್ನು ತೆಗೆದುಕೊಂಡಿಲ್ಲ ಅನ್ನೋದು ಇಲ್ಲಿ ನೇರವಾಗಿ ಗೊತ್ತಾಗ್ತಾ ಇದೆ.